ಸರ್.
ಸರ್ ನಮಸ್ಕಾರ, ಹೇಳಿ.
ನಮಸ್ಕಾರ. ಅದು ನೀವು ಸ್ವಿಗ್ಗಿಯಲ್ಲಿ ಇದ್ದೀರಾ ಸರ್? ಇದ್ದೀರಲ್ವಾ?
ಇದ್ದೀನಿ ಇದ್ದೀನಿ ಇದ್ದೀನಿ, ಹೇಳಿ.
ಅಲ್ಲ, ಮೊನ್ನೆ ನೀವು ಕಾಲ್ ಮಾಡ್ತೀನಿ ಅಂದ್ರೆ ಮಾಡಿಲ್ಲ. ನಾನು ಸುಮಾರು ಸಲ ನಿಮ್ಗೆ ವಾಟ್ಸಪ್ ಅಲ್ಲೂ ಡೀಟೇಲ್ಸ್ ಎಲ್ಲ ಕಳಿಸಿದ್ದೆ.
ನಾನು ರಜದಲ್ಲಿದ್ದೆ ಸರ್ ಒಂದ್ ವಾರ.
ಹಾ.
ರಜದಲ್ಲಿದ್ದೆ ಒಂದ್ ವಾರ. ನಾನು ನಿನ್ನೆನೆ ಬಂದಿದ್ದು ಆಫೀಸಿಗೆ ವಾಪಸ್.
ನಾನು ನಿಮ್ಗೆ ನೋಡಿ ವಾಟ್ಸಪ್ ಅಲ್ಲೆಲ್ಲ ಕಳಿಸಿದ್ದೀನಿ ನೋಡಿ. ಇವತ್ತು ಯಾವ್ದು 81 ಪೈಸೆ ನನ್ನ ಅಕೌಂಟಿಗೆ ದುಡ್ಡು ಬಂದಿದೆ.
81 ಪೈಸೆ.
ಹಾ, ಅದು ಏನು ಕತೆ ನಿಮ್ದು ಸ್ವಿಗ್ಗಿ ಕಂಪನಿ ಅವ್ರದ್ದು ಎಲ್ಲ ಇದು ಹೇಳ್ದೆ ಕೇಳದೆ ದುಡ್ಡೆಲ್ಲ ಕಟ್ ಆಗತ್ತಲ್ಲ ಸರ್. ಏನ್ ಯಾರು ಹೇಳೋರು ಕೇಳೋರು ಯಾರಿಲ್ವಾ ಸರ್, ಹೆಂಗೆ?
Swiggy service fees, other charges and refunds,
ಹಾ,
total customer payable.
ನಾನ್ ಸುಮಾರು ಜನದ್ದು ನೋಡ್ತಾ ಇದ್ದೀನಿ, ಬೇರೆ ಬೇರೆ ಹೋಟ್ಲದೆಲ್ಲ ಫೇಸ್ಬುಕ್ ಅಲ್ಲಿ ಅಲ್ಲಿ ಎಲ್ಲ ಆನ್ ಮಾಡಿದ್ರು ಆಡ್ ಬರ್ತಾ ಇದೆ ಸ್ಪಾನ್ಸರ್ಡ್ ಅಂತ.
ಹೌದಾ?
ಯಾರ ಹತ್ರ ಕೇಳಿ ಇವ್ರು ಆಡ್ ಮಾಡ್ತಾ ಇದ್ದಾರೆ? ಇವ್ರು ಯಾರ ಹತ್ರ ಪರ್ಮಿಷನ್ ತಗೊಂತಿಲ್ಲ, ನನ್ಗೆ ಗೊತ್ತು. ಇವ್ರು ಯಾರ ವಿದೌಟ್ ಪರ್ಮಿಷನ್ ಈ ತರ ನಮ್ ತರ ಕ್ವಶನ್ ಮಾಡೋರು ನಮ್ ಚೂರ್ ಪಾರ್ ಓದಕ್ ಬರುತ್ತೆ ಗೊತ್ತು, ಅಟ್ಲೀಸ್ಟ್ ಕ್ವಶನ್ ಮಾಡ್ತಾ ಇದೀವಿ.
ಹಾ
ನಮಗೂ ರೆಸ್ಪಾನ್ಸ್ ನೀವು ಮಾಡಿಲ್ಲ ಅಂದ್ರೆ ಹೆಂಗ್ ಸರ್ ಇದು?
ಸರ್, ಅದು ಒಂದು ನಿಮಿಷ, ಏನಾದ್ರು ಚೆಕ್ ಮಾಡ್ತೀನಿ
ಇಲ್ಲ, ಇದನ್ನ ಈ ಮಾತು ನೀವು ಮುಂಚೆ ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ನಂಗೆ ಒಂದ್ ತಿಂಗಳ ಹಿಂದೆನೆ ಹೇಳಿದ್ರಿ.
ನೋಡಿ. ನಿಮ್ಗೆ ಅವತ್ತೇ ಹೇಳಿದ್ನಲ್ಲ, ಎಲ್ಲ ಸ್ಟಾಪ್ ಆಗಿದೆ ಅನ್ಬಿಟ್ಟು.
ಹೌದು ಹೇಳಿದ್ರಿ. ಹಾ, ನೀವ್ ಹೇಳ್ತಾ ಇದ್ರಿ ಕರೆಕ್ಟ್, ಸ್ಟಾಪ್ ಆಗಿದೆ ಕರೆಕ್ಟ್, ಸ್ಟಾಪ್ ಆಗಿಲ್ಲ ಒಂದು. ಅದಕ್ಕಿಂತ ಮುಂಚೆಯಿಂದ ನನಗೆ ವರ್ಷಗಟ್ಟಲೆಯಿಂದ ಇದೇ ತರ ದುಡ್ಡು ನಮ್ದು ಅಕೌಂಟ್ ಇಂದ ಹೋಗ್ತಾ ಇದೆ. ನಾವು ರಿಕ್ವೆಸ್ಟ್ ಮಾಡ್ತಾನೆ ಇದೀವಿ, ಇದಕ್ಕೊಂದು ಎಂಡ್ ಅನ್ನೋದಿಲ್ಲ ಇವ್ರೆ.
ಒಂದೇ ಒಂದ್ ನಿಮಿಷ ಇರಿ, ಹಿಂಗೆ ಲೈನಲ್ಲೇ ಇವಾಗಲೇ ಚೆಕ್ ಮಾಡ್ತೀನಿ.
ಹಾ, ನಾವು ದುಡ್ದಿದ್ದು ಪೂರ ಇದಕ್ಕೆ ಕೊಟ್ಕೊಂಡು ನಾವು ಏನಕ್ಕೆ ಮಾಡ್ಬೇಕು? ಸ್ವಿಗ್ಗಿ ಜೊತೆ ಏನಕ್ಕೆ ಟೈಅಪ್ ಆಗ್ಬೇಕು ಹೇಳಿ?
ಹೌದು, ನಿಜ ನಿಜ. ಒಂದೇ ಒಂದ್ ನಿಮಿಷ ಇರಿ.
ಹಾ, ಲೈನಂಗಿರ್ತೀನಿ. ಇದು ನಾವು ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ನಿಮ್ಮಿಂದ ಸೀನಿಯರ್ ಯಾರಿದ್ದಾರೆ ಸರ್?
ನಮ್ಮಿಂದ ಸೀನಿಯರ್ ನಮ್ಮ ಮ್ಯಾನೇಜರ್ ಇರ್ತಾರೆ.
ಹಾ, ನಾನು actually hotel association, Bengaluru hotel association ಇದೆಯಲ್ಲ, ಅದರಲ್ಲಿ ಮೆಂಬರ್ ಇದ್ದೀನಿ.
ಓಕೆ
ಆಲ್ರೆಡಿ ನಾವು ಅಲ್ಲಿ ಹೇಳಿತ್ತು, ಕಂಪ್ಲೇಂಟ್ ರೈಸ್ ಮಾಡಿದೀವಿ. ನೆಕ್ಸ್ಟ್ ಈಗ ಅವರಿಗೆ ಅವರು ಆಕ್ಷನ್ ಏನ್ ತಗೊಂಡಿಲ್ಲ ಇನ್ನು. ನೆಕ್ಸ್ಟ್ ಇನ್ ಏನ್ ಆಕ್ಷನ್ ತಗೊಂತಾರೆ ಕೇಳ್ಬೇಕು. ಇದನ್ನೆಲ್ಲ ಡೀಟೇಲ್ಸ್ ಅಲ್ಲಿಗೂ ಕಳಿಸ್ತೀನಿ ನಾನು. ನಮ್ಗೆ ಇದು ಒಂದ್ ತಿಂಗಳದ್ದಲ್ಲ, ನನಗೆ ಫುಲ್ ಇಷ್ಟೊಳಗಡೆ ನಮ್ಮ ವಿದೌಟ್ ಪರ್ಮಿಷನ್ ನಮ್ಮಂತ ಹೋಟ್ಲ್ಗಳಿಂದ ಎಷ್ಟೆಷ್ಟು ದುಡ್ಡು ಲೂಟಿ ಮಾಡಿದಾರೆ ಅದನ್ನೆಲ್ಲದನ್ನು ವಾಪಸ್ ಕಳಿಸ್ಬೇಕು ಅವ್ರು.
okay okay sir, okay.
ಅಲ್ಲಿವರೆಗೆ ನಾವು ಬಿಡಲ್ಲ.
ಹ್ಮ್ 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 okay sir,
ಹಾ, ಸುಮ್ನೆ ನಮ್ಮ ಮಾತು ಸಣ್ಣದಂತ ಎಣಸ್ಕೊಂಬೇಡಿ, ಮುಂದೆ ನೋಡಿ ಇದು ಎಲ್ಲಿ ಹೋಗುತ್ತಂತ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ
okay sir, done done done.
ಅಲ್ವಾ? ಯಾಕಂದ್ರೆ ಇದ್ಯಾರದ್ದು ಯಾರು ಇಲ್ಲಿ ಕಳ್ತನ ಮಾಡಿ ತಂದು ಇಲ್ಲಿ ಕೊಡ್ತಾ ಇಲ್ಲ.
ಹೌದು,
ನಾವು ನಿಯತ್ತಿಂದ ದುಡ್ದಿರುದನ್ನು ನೀವ್ ಹೇಳ್ದೆ ಕೇಳದೆ ಈ ತರ ವಸೂಲು ಲೂಟಿ ಮಾಡಿದ ಇದು ದರೋಡೆನೆ, ಇದು ಕಳ್ತನನೇ ಇದು ಅಲ್ವಾ?
ಹಾ ಹೌದು, ಕರೆಕ್ಟ್. ಇದು ಫೋನ್ ನಂಬರ್ ಹೇಳಿ.
ವಿದೌಟ್ ನಮ್ಮ ಪರ್ಮಿಷನ್ ಇಂದ ನೀವು ದುಡ್ಡು ತಗೊಳ್ಳೋದು ಕಳ್ಳತನ ಇದು.
ಮತ್ತೆ ಅದು ಪದೇ ಪದೇ ನಿಮ್ಗಂತೂ ನಾನು, ನಿಮ್ಮ ಹೆಸರೇ ನಿತೀಶ್ ಅಲ್ವಾ?
ಒಂದ್ ನಿಮಿಷ ಸರ್. ಇಸ್ಮಾಯಿಲ್ ಇಸ್ಮಾಯಿಲ್.
ಇಸ್ಮಾಯಿಲ್, ನಿಮ್ಮ ಹತ್ರ ನಾನು ಆಲ್ರೆಡಿ ಸುಮಾರು ಸಲ ನಾ ಕಾಲ್ ಮಾಡಿದ್ದೀನಿ ನಿಮ್ಗೆ. ನಿಮ್ಮ ಹತ್ರ ರೆಕಾರ್ಡ್ ಇರ್ಬೋದು, ಎಷ್ಟು ಸಲ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀನಿ.
ಹೌದು ಹೌದು, ನಿಜ ನಿಜ.
ಹಾ,
ನೀವು ಬ್ಯಾಂಕ್ ಅಕೌಂಟ್ ಚೇಂಜ್ ಆದ್ಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ದೀರಾ.
ಹೌದೌದು, ಅವಾಗಿಂದನೂ ನಾನು ನಿಮ್ಗೆ ಟಚ್ ಅಲ್ಲಿ ಇದ್ದೀನಿ. ಮೊದ್ಲು ನಂಗೆ ಹುಷಾರಿರ್ಲಿಲ್ಲ, ನಾನು ಅದನ್ನೆಲ್ಲ ನೋಡಕ್ಕಾಗಿಲ್ಲ ಸ್ಟೇಟ್ಮೆಂಟ್.
ಹ್ಮ್.
ಆವಾಗಿಂದನೂ ಎಲ್ಲ ಇದೇ ಆಗಿರೋದು ದುಡ್ಡು. ನಂತರ ಎಷ್ಟೋ ಹೋಟ್ಲರ್ ಇದೇ ಕತೆ ಸರ್.
ಓಕೆ, ನಿಮ್ದು ಫೋನ್ ನಂಬರ್ ಹೇಳಿ.
ಹಾ, ನಮ್ಗೆ ದುಡ್ಡೆಲ್ಲ ನಾವು ಕಷ್ಟಪಟ್ಟಿದ್ದ ದುಡ್ಡೆಲ್ಲ ಝೀರೋ ಮುಖ ನಮ್ಗೆ ಲೋನ್ ಬೇಕಾ ಕೇಳಿ ಮೆಸೇಜ್ ಬರುತ್ತೆ ಸರ್ ಅದರಲ್ಲಿ. ಏನ್ ಸರ್ ಇದು?
ಏನ್ ಬರುತ್ತೆ?
ಲೋನ್ ಕೊಡ್ತೀವಂತ ಮೆಸೇಜ್ ಬರ್ತಿದೆ ಸ್ವಿಗ್ಗಿಯಲ್ಲಿ, ನಿಮ್ ಇದ್ರಲ್ಲಿ ಲೋನು ಸಿಗುತ್ತಂತ.
ಹೌದಾ?
ಹಾ, ನಮ್ಗೆ ಅಲ್ಲ, ನಾವು ದುಡ್ದು ದುಡ್ಡು ನಮ್ಗೆ ಕೊಡ್ತಾ ಇಲ್ಲ, ನಮ್ಗೆ ಅದನ್ನ ತಿರ್ಗಾ ನಮ್ಗೆ ಸಾಲ ಕೊಡ್ತಾ ಇದ್ದಾರೆ ನಿಮ್ ಕಂಪ್ನಿಯವರು.
ಏನ್ ತರದ್ ಲೋನ್ ಕೊಡ್ತಾರೆ ನಿಮ್ಗೆ? ಓಕೆ, ಲೋನ್ ಆಪ್ಷನ್ಸ್ ಅವೈಲೇಬಲ್ ಇರುತ್ತೆ ನಿಮ್ಗೆ.
ಹ್ಮ್. ಅಲ್ಲ ಇರ್ಲಿ, ಕರೆಕ್ಟ್. ಈಗ ನಮ್ ಕೊಡೋದು ನೆಟ್ಟಂಗ್ ಕೊಟ್ರೆ ನಾವ್ ಯಾಕೆ ಲೋನಿಗೆ ಹೋಗ್ತೀವಿ? ದುಡ್ದು ದುಡ್ಡೇ ನಮ್ಗೆ ಕೊಡ್ತಾ ಇಲ್ಲ, ತಿರ್ಗಾ ನಮ್ಗೆ ಲೋನು ಉಲ್ಟಾ. ಅದಕ್ ಮತ್ತೆ ಇನ್ ಅದನ್ ಯಾವ ತರ ಏನ್ ಬಡ್ಡಿ ಚಕ್ರ ಬಡ್ಡಿ ಏನ್ ಹಾಕ್ತಾರೆ ಅನ್ನೋ ಗೊತ್ತಿಲ್ಲ.
ಹ್ಮ್ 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 ಸರ್, ಇದು ನೋಡಿ, ಟಾಪಿಕ್ಸ್ ಅಂತ ಇದೆ.
ಹ್ಮ್. ಓಕೆ.
ಟಾಪಿಕ್ಸ್ ಬಂದ್ಬಿಟ್ಟು ನಿಮ್ಗೆ ₹133.
ಅಲ್ಲ, ಯಾರು ಹೇಳಿದ್ದವ್ರಿಗೆ ಇದನ್ನೆಲ್ಲ ಮಾಡಕ್ಕೆ?
ಇದು ಮುಂಚೆಯಿಂದಾನೇ ಇದೆ ಸರ್. ಎಲ್ಲಾ ರೆಸ್ಟೋರೆಂಟ್ಸ್ಗೆ ನೀವು ಯಾವ್ದು ಸ್ವಿಗ್ಗಿ ಆಪ್ ಓಪನ್ ಮಾಡ್ಬಿಟ್ಟು ನೀವು ಯಾವ ರೆಸ್ಟೋರೆಂಟ್ ಹೋದ್ರು ಅಲ್ಲಿ ಸ್ಟಾರ್ಟಿಂಗ್ ನೀವು ಅವ್ರ ರೆಸ್ಟೋರೆಂಟ್ ಹೆಸರು ಕೆಳಗೆ ಬೆಸ್ಟ್ ಸೆಲ್ಲರ್ಸ್ ಇದ್ ಬರುತ್ತೆ, ಐಟಮ್ ಡಿಶಸ್ ಫೋಟೋ ಬರುತ್ತೆ.
ಹಾ. ಹ್ಮ್. ಅಲ್ಲ, ಓಕೆ ಓಕೆ. ಹಾ
ಅದು ಪ್ರತಿ ಔಟ್ಲೆಟ್ ಸ್ವಿಗ್ಗಿಯಲ್ಲಿ ಯಾವ್ದಾವ್ದು ಔಟ್ಲೆಟ್ ಇದೆ ಅದು ಎಲ್ಲ ಇದೆ, ಎಲ್ಲಾರ್ಗಿದೆ.
ಹಾ.
ಅದು ಎಲ್ಲ ಚಾರ್ಜ್ ಮಾಡೇ ಮಾಡ್ತಾರೆ.
ಯಾವಾಗಿಂದ ಸರ್ ಇದು?
₹300 ಚಾರ್ಜ್ ಮಾಡ್ತಾರೆ.
ಯಾವಾಗಿಂದ?
ಇದು ಎಷ್ಟೋ ಒಂದೂವರೆ ವರ್ಷ ಮೇಲಿಂದಾನೇ ಇದೆ ಅದು ಟಾಪಿಕ್ಸ್ ಆಡ್ ಅಂದ್ಬಿಟ್ಟು.
ಟಾಪ್ ಪಿಕ್ಸ್ ಅಂದ್ರೆ ಏನ್ ಅದು ಮೀನಿಂಗ್ ಏನು ಸರ್ ಅದ್ರದ್ದು?
ಅದೇ ಸರ್, ಬೆಸ್ಟ್ ಸೆಲ್ಲರ್. ಇವಾಗ ನಿಮ್ದು ಮೆನ್ಯೂ ಅಲ್ಲಿ ಬೆಸ್ಟ್ ಸೆಲ್ಲರ್ ಇರತ್ತೆ, ನಾಲ್ಕೈದು ಐಟಮ್ ಬೆಸ್ಟ್ ಸೆಲ್ಲರ್ ಇರತ್ತೆ.
ಹಾ.
ಕಸ್ಟಮರ್ ಏನ್ ಮಾಡ್ತಾರೆ, ಅದನ್ನ ಬೆಸ್ಟ್ ಸೆಲ್ಲರ್ ರೇಟಿಂಗ್ಸ್ ಪ್ರಕಾರ ಬೆಸ್ಟ್ ಸೆಲ್ಲರ್ ಅದನ್ನ ಕ್ಯಾಟಗರಿ ಮಾಡ್ತಾರೆ.
ಹ್ಮ್.
ಬ್ಯಾಕ್ ಎಂಡ್ ಇಂದ
ಯಾರು ಮಾಡೋದು ಕ್ಯಾಟಗರಿ ಮಾಡೋದು? ಸ್ವಿಗ್ಗಿ ಅವರು?
ಸ್ವಿಗ್ಗಿ ಅವ್ರು ಮಾಡ್ತಾರೆ ಕ್ಯಾಟಗರಿ, ನಿಮ್ದು ಜಾಸ್ತಿ ಯಾವ್ದು ಸೆಲ್ ಆಗಿರತ್ತೆ ಅನ್ಬಿಟ್ಟು.
ಹಾ ಹಾ. ಓಕೆ.
ಇವಾಗ ಅದನ್ನ ಕಸ್ಟಮರ್ಗೆ ಯಾವ್ದು ಜಾಸ್ತಿ ಸೆಲ್ ಆಗತ್ತೆ ಅದನ್ನ ತೋರ್ಸಕ್ಕೆ ಕಸ್ಟಮರ್ ಅದನ್ನ ಹುಡುಕ್ಬಾರ್ದು ಅಂದ್ಬಿಟ್ಟು ಮೇಲ್ ಏನ್ ಮಾಡ್ತಾರೆ, ನಾಲ್ಕೈದು ಐಟಮ್ಸ್ ಯಾವ್ದು ನಿಮ್ದು ಟಾಪ್ ಸೆಲ್ಲರ್ ಮತ್ತೆ ಬೆಸ್ಟ್ ಸೆಲ್ಲರ್ ಅಂತ ಇರತ್ತೆ, ಅದನ್ನ ಮೇಲೇನೆ ಫೋಟೋ ಜೊತೆ ಹಾಕ್ಬಿಟ್ಟು ತೋರಿಸ್ತಾರೆ, ಆಡ್ ತರ ತೋರಿಸ್ತಾರೆ ಅವರು.
ಹ್ಮ್ ಹ್ಮ್.
ಇದನ್ನ ಡೈರೆಕ್ಟ್ ನೀವು
ಅಲ್ಲ, ಅದನ್ನ ಬಂದು ಅವ್ರು ತೋರ್ಸ್ಕೊಡ್ಲಿ, ನಮ್ಮ ಹತ್ರ ನಮ್ ದುಡ್ಡು ಯಾಕೆ ಕಟ್ ಮಾಡ್ಬೇಕು?
ಅದು ಟಾಪಿಕ್ ಅಂದ್ಬಿಟ್ಟು ಬೆಸ್ಟ್ ಸೆಲ್ಲರ್ ಅಂದ್ಬಿಟ್ಟು ನಿಮ್ಗೆ.
ಅದಲ್ಲ, ಇದ್ರಲ್ಲಿ ಆಪ್ಷನ್ ನೀವು ಕರೆಕ್ಟ್ ಆಗಿ ಹೇಳಿ ನನಗೆ, ನಾನು ರೆಕಾರ್ಡ್ ಮಾಡ್ಕೊಂತಿದ್ದೀನಿ. ಈ ಆಪ್ಷನ್ ನಮ್ಮ ಹತ್ರ ಕೇಳಿ ನೀವು ಮಾಡ್ಬೇಕಾ ಅಥವಾ ನೀವಾಗೆ ಮಾಡೋದಾ? ಇದು ಸ್ವಿಗ್ಗಿ ಅವರೇ ಮಾಡೋದಾ?
ಇದು ಆಟೋಮೆಟಿಕ್ ಆಗಿ ನಿಮ್ದು ಮೆನ್ಯೂ ಪ್ರಕಾರ ಆನ್ ಆಗತ್ತೆ.
ಹ್ಮ್ ಹಾ ಕರೆಕ್ಟ್ ಸರ್, ಇದು ಆಡ್ ಆನ್ ಆಗುದು ನಮ್ ವಿದೌಟ್ ನಮ್ದು ಪರ್ಮಿಷನ್ ಇಲ್ಲದೆ ಆಡ್ ಹೆಂಗ್ ರನ್ ಆಗುತ್ತೆ ಸರ್? ಯಾಕಂದ್ರೆ ಆಲ್ರೆಡಿ ನಿಮ್ ಕಮಿಷನ್ ಕೊಟ್ಟಿರ್ತೀವಿ, ನೀವು ಆಡ್ ಕೊಟ್ಕೋಬಹುದು, ನೀವು ಕಂಪ್ನಿಯವ್ರು ಏನ್ ಬೇಕಾದ್ರೆ ಆಡ್ ಕೊಟ್ಕೊಳ್ಳಿ ನಮ್ಮ ಹೋಟೆಲ್ ಬಗ್ಗೆ.
ಅದು ಬೇರೆ ಅಡ್ವರ್ಟೈಸ್ಮೆಂಟ್, ಅದು ಬೇರೆ ಇರತ್ತೆ.
ಹಾ, ಅದು ಬೇರೆ ತರ ಆಗತ್ತೆ. ಇದು ನಮ್ದು ಕಮಿಷನ್, ನಮ್ದು ಕಟ್ ಮಾಡುವಂತ ಪರ್ಮಿಷನ್ ಯಾರು ಕೊಟ್ಟಿದ್ ನಿಮ್ಗೆ? ವಿದೌಟ್ ನಮ್ಮ ಹತ್ರ ಕೇಳ್ದೇನೆ ಯಾರು ಹೇಳಿದ್ದು ನಿಮ್ಗೆ ಹೇಳಿ?
ಇದು ಪರ್ಮಿಷನ್ ಇಲ್ಲ ಸರ್, ಇದು ಎಲ್ಲಾರ್ಗು ಇದೇ ಇರತ್ತೆ. ಅದು ನೀವು ನೋಡ್ಕೊಂಡ್ಬಿಟ್ಟು ನಿಮಗ್ ಬೇಡ ಅಂದಾಗ ನೀವು ನನಗ್ ಕಾಲ್ ಮಾಡಿ, ಈ ತರ ಟಾಪಿಕ್ ಇದೆಲ್ಲ ನಡೀತಾ ಇದೆ ಅಂತ, ಇಲ್ಲ ಅಂತ ಬೇಡ ಅಂತ ಹೇಳಿದಾಗ
ಓ, ಈ ತರ ಯಾರು ಗೊತ್ತಿಲ್ಲದವನು ಸುಮ್ನೆ ಇರ್ಬೇಕು, ಅವನ ಅಕೌಂಟ್ ದುಡ್ಡು ಬರೋ ತನಕ ಅಥವಾ ನಡೀತಾ ಇರುತ್ತೆ.
ಸುಮ್ನೆ ಏನಿರಲ್ಲ ಅದಕ್ಕೆ. ಆದ್ರಿಂದ ನಿಮ್ಗೆ
ಯಾವತ್ತಾರು ಈ ತರ ನನ್ ತರದವನು ನೋಡಿದಾಗ, ಯಾಕಂದ್ರೆ ನಮ್ ಕಿಸೆಯಲ್ಲಿ ಪೈಸೆ ದುಡ್ಡಿಲ್ಲ ಈಗ, ನಾವೆಲ್ಲ ಎಲ್ಲ ಕಡೆಯಿಂದ ಹುಡುಕ್ಬೇಕಾಗಿದೆ. ಇಂಥ ಟೈಮಲ್ಲಿ ಈಗ ಸಿಕ್ಕಿರೋದು ಇದು. ನಂತರ ಎಷ್ಟೋ ಜನ ಇದಾರೆ ನೋಡಿ ಸರ್, ಅವ್ರದ್ದೆಲ್ಲರ ಕಡೆಯಿಂದ ನಿಮ್ಗೆ ಕಾಲ್ ಬರುತ್ತೆ, ನಿಮ್ ಸ್ವಿಗ್ಗಿ ಅವರಿಗೆ ಏನ್ ಮಾಡ್ಬೇಕು ಅಂತ ಮಾತಾಡ್ಬೇಕು, ಮಾತಾಡ್ತಾರೆ. ನಮ್ಮ ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷರು ಇದ್ರ ಬಗ್ಗೆ ಮಾತಾಡ್ತಾರೆ ಸದ್ಯದಲ್ಲೇ. Okay, thank you sir, thank you.
okay, ಹಾ.